ಗುಂಡ್ಯದಲ್ಲಿ, ಅಂದರೆ ಸುಬ್ರಹ್ಮಣ್ಯ ಗುಂಡ್ಯದಲ್ಲಿ ಕಸ್ತೂರಿ ರಂಗನ್ ವರದಿ ವಿರುದ್ಧ ಬೃಹತ್ತಾದಂಥ ಒಂದು ಪ್ರತಿಭಟನೆ ಸಭೆ ನಡೆಯಿತು. ಅಲ್ಲಿ ಹೆದ್ದಾರಿ ತಡೆ ಕೂಡ ಆಯಿತು. ಆ ಸಂದರ್ಭದಲ್ಲಿ ಬಂಧನ ಕೂಡ ನಡೀತು. ಯಾವ ರೀತಿಯಾಗಿ ಅಲ್ಲಿ ಆ ಒಂದು ಪ್ರತಿಭಟನಾ ಆ ಸನ್ನಿವೇಶ ನಡೀತು ಅಂತ ಹೇಳುವಂಥದ್ರ ಬಗ್ಗೆ ಸರ್.
ಈ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ಇದರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತು ಗುಂಡ್ಯದಲ್ಲಿ.
ಹ್ಞೂ
Sullia ದ ಶಾಸಕರಿರ್ಬೋದು. ಈ ಪ್ರತಿಭಟನೆ ಇನ್ನೊಂದು ವಿಶೇಷ ಅಂತ ಹೇಳಿದರೆ, Sullia ತಾಲೂಕಿನಲ್ಲಿ ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇತರ ಪಕ್ಷಗಳು ಸೇರಿಕೊಂಡು ನಡೆಸಿದಂಥ ಈ ಕಸ್ತೂರಿ ರಂಗನ್ ವರದಿ ಏನಿದೆ ಅದರ ವಿರುದ್ಧವಾಗಿ ಮೂರೂ ಪಕ್ಷಗಳು ಸೇರಿಕೊಂಡು ನಡೆಸಿದಂಥ ಒಂದು ಪ್ರತಿಭಟನೆ ಇದ್ದರೆ ಇದು ಪ್ರಥಮ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹಾಂ ಹೌದು.
ಎಲ್ಲ ಪಕ್ಷದ ಲೀಡರ್ಗಳು ವೇದಿಕೆಯಲ್ಲಿದ್ದರು. ಆ ಕಸ್ತೂರಿ ರಂಗನ್ ವರದಿ ತಿರಸ್ಕಾರ ಆಗಬೇಕು ಅಂತ ಹೇಳುವಂಥದ್ದನ್ನು ಎಲ್ಲ ಪಕ್ಷದವರು ಹೇಳಿದರು.
ಹ್ಞೂ
ಆದರೆ ಸ್ಥಳಕ್ಕೆ ಅಧಿಕಾರಿಗಳು ಬರುವುದು ತಡವಾಯಿತು.
ಹ್ಞೂ
ಇವರು ತಮ್ಮ ಆಕ್ರೋಶವನ್ನು ತೋರಿಸುವ ರೀತಿಯಲ್ಲಿ ರಸ್ತೆಯನ್ನು ತಡ ಮಾಡಿ ತಡೆ ಮಾಡಿದರು.
ಹೌದು.
ತಡೆ ಮಾಡುವಾಗ ನಮ್ಮ ಕ್ಷೇತ್ರದ ಶಾಸಕರು ಸೇರಿದಂತೆ ಹದಿನೈದು ಮಂದಿಯ ಮೇಲೆ ಪೊಲೀಸರು ಆ ರಸ್ತೆ ತಡೆ ಮಾಡಿದ್ದಕ್ಕಾಗಿ ಕೇಸನ್ನು ಹಾಕಿಕೊಂಡಿದ್ದಾರೆ.
ಹ್ಞೂ ಹ್ಞೂ
ಕಡಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, Sullia ಮಂಡಲ ಅಧ್ಯಕ್ಷರಿರ್ಬೋದು, ಹೀಗೆ ಹದಿನೈದು ಮಂದಿಯ ಮೇಲೆ ಇಲ್ಲಿ ಕೇಸನ್ನು ನಡೆದಿದೆ ನಡೆಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ Sullia ತಾಲೂಕಿನ ಅರ್ಧ ಭಾಗ ಸೇರಿದಂತೆ ನಿಮಗೆ ಇದು ಇಲ್ಲಿ ಬೆಳ್ತಂಗಡಿ, ಪುತ್ತೂರು ಈ ಭಾಗದಲ್ಲಿ ಸೇರಿ ನಲವತ್ತೊಂದು ತಾಲೂಕುಗಳಲ್ಲಿ ಇದರ ಈ ಕಸ್ತೂರಿ ರಂಗನ್ನ ವರದಿ ಏನಿದೆ ಅದರ ಎಫೆಕ್ಟ್ ಇದೆ. ಆದ್ದರಿಂದ ಸ ಜನರು ಈಗಾಗಲೇ ಪ್ರತಿಭಟನೆ ಇದೆ, ಹಲವು ವರ್ಷದಿಂದ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಆದರೆ ಇದು ತಾರ್ಕಿಕ ಅಂತ್ಯ ಇದುವರೆಗೆ ಕಾಣಲಿಲ್ಲ.
ಎಸ್
ಆದ್ದರಿಂದ ಹೋರಾಟಗಳು ನಿರಂತರ ಆಗ್ತಿದೆ. ಇದು ಯಾವಾಗ ಈ ತಿರು ಈಗ ರಾಜ್ಯ ಸರ್ಕಾರ ಮೊನ್ನೆ ತಿರಸ್ಕಾರ ನಾವು ತಿರಸ್ಕಾರ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಇದನ್ನು ಕೇಂದ್ರ ಸರ್ಕಾರವು ತಿರಸ್ಕಾರ ಮಾಡಬೇಕು ಅಂತ ಹೇಳುವಂಥ ಕೂಗು ಇದೆ. ಅದಾದರೆ ಒಂದು ರೀತಿಯಲ್ಲಿ ಈ ಹೋರಾಟಗಳು ನಿಲ್ಬೋದು ಅಂತ ಹೇಳುವಂಥದ್ದು. ಇಲ್ಲದ್ರೆ ಮುಂದಿನ ಗ್ರಾಮ ಈ ಚುನಾವಣೆಗಳು, ಇನ್ನು ತಾಲೂಕು ಪಂಚಾಯತ್ ಚುನಾವಣೆ ಬರಲಿಕ್ಕಿದೆ, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರಲಿಕ್ಕಿದೆ, ಎ ಪಿ ಎಂ ಸಿ ಚುನಾವಣೆ, ಹೀಗೆ ಬರುವಂಥ ಎಲ್ಲ ಚುನಾವಣೆ, ಈ ಹಿಂದಿನ ಚುನಾವಣೆ ಇರ್ಬೋದು, ಮುಂದೆ ಬರುವಂಥ ಚುನಾವಣೆಗಳಿರ್ಬೋದು, ಎಲ್ಲದರಲ್ಲಿ ಚುನಾವಣೆ ಬಂದಾಗ ಕಸ್ತೂರಿ ರಂಗನ ವರದಿಯ ವಿರುದ್ಧ ಪ್ರತಿಭಟನೆಗಳು ಆಗ್ತದೆ. ಅದು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥದ್ದು ಜನರ ಕೂಗು.
ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.